ಋಷಿಮುನಿಗಳು ತೋರಿಸಿದ ಮಾರ್ಗಕ್ಕೂ ವಚನಕಾರರು ಶರಣರು ತೋರಿಸಿದ ಮಾರ್ಗಕ್ಕೆ ಏನು ವ್ಯತ್ಯಾಸ ಇದೆ?
ಏನು ವ್ಯತ್ಯಾಸ ಇಲ್ಲ, ಏನು ವ್ಯತ್ಯಾಸ.
ಏನು ವ್ಯತ್ಯಾಸ ಇಲ್ಲ? ಏನು ವ್ಯತ್ಯಾಸ ಸರ್?
ಸೊ ಅವರು ಅವ್ರ ಮಾತಲ್ಲೇ ಹೇಳ್ಬಿಟ್ಟಿದ್ದಾರೆ, ಸಕಲ ವೇದಶಾಸ್ತ್ರಗಳೆಂಬ ನೇಣ ಕಟ್ಟಿ ಹಿಡಿದು ತೂಗಿ ಜೋಗುಳವಾಡುತ್ತಿದ್ದಾಳೆ ಭ್ರಾಂತಿ ಎಂಬ ತಾಯಿ ಅಂತ ತುಂಬ ಅಷ್ಟು ಕಠೋರವಾಗಿ ಅಲ್ಲಮ ಪ್ರಭುಗಳು ಹೇಳಿದ್ದಾರೆ.
ಹ್ಞೂ
ನಾನೇನು ಹೇಳ್ತಾ ಇದ್ದೇನೆ,
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಳು.
ಅವುಗಳನ್ನ ನಾವು ಒಪ್ಕೊಳಕ್ ಸಾಧ್ಯ ಆಗಲ್ವ?
ಯಾವುದೇ ಒಂದು ಪ್ರಾಸಂಗಿಕ ಮಾತನ್ನು ಎತ್ಕೊಂಡು ಸಿದ್ಧಾಂತ, ಈ ಪ್ರಾಸಂಗಿಕ ಮಾತುಗಳಿವೆ.
ಪ್ರಾಸಂಗಿಕ ಹೆಂಗಾಗುತ್ತೆ ಸರ್?
ಉಚ್ಚಿ ಕೊಡೆಯಲ್ಲೇ ಚಂಡಾಲಗಿತ್ತಿ ಅಂತ ಬಸವಣ್ಣವ್ರು ಬೈದರು ಹೆಂಡ್ತಿಗೆ. ಹಾಗಾದ್ರೆ ಬಸವಣ್ಣವರು ತುಂಬ ಬೈಬಡಕ್ರಂತ ಅಂದ್ಕೊಳ್ಳಿಕ್ಕಾಗತ್ತಾ?
ಇಲ್ಲ
ಆ ಪ್ರಸಂಗ ಏನು? ರಾತ್ರಿ ಕಳ್ಳ ಮನೆಗೆ ಬಂದಿದ್ದಾನೆ, ಅವಾಗ ಸಿಟ್ಟಿನಲ್ಲಿ ಒಂದು ಮಾತನ್ನು ತನ್ನ ಹೆಂಡತಿಗೆ ಅಂದ್ರೆ ಅಂದಿರ್ಬೋದು. ಆ ಮಾತನ್ನು ಇಟ್ಕೊಂಡು ಬಸವಣ್ಣವರು ತುಂಬ ಹೆಂಡತಿಗೆ ಬೈದಂಥವ್ರು ಹಾಗೆ ಹೀಗೆ ಅಂತ ಸಿದ್ಧಾಂತ ಕಟ್ಟಲಿಕ್ಕಾಗತ್ತೆ?
ಇಲ್ಲ,
ಬಿಟ್ಬಿಟ್ಟು
ಇದು ಆಕ್ಚುಲಿ ಚೆನ್ನಾಗಿರೋದು.
ಅಲ್ಲ ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಸರ್ ಸರ್, ಒಂದೇ ನಿಮಿಷ ಸರ್, ಒಂದೇ ನಿಮಿಷ ಸರ್, ಒಂದೇ ನಿಮಿಷ.
ಹಾಗಿದ್ರೆ ಅದನ್ನ ನಾವು ವಚನಗಳು ಕೂಡ ವಿಮರ್ಶೆಗೆ ಅರ್ಹವೇ ಸರ್. ವಚನಗಳನ್ನು ಕೂಡ ವಿಮರ್ಶೆ ಮಾಡಬೇಕು ಅದು.
ಅಲ್ಲಲ್ಲ, ನಾನು ಹೇಳ ಅಲ್ಲಲ್ಲ ರೀ, ಇಂಥದ್ದೇನೋ ಬರೆದಿಟ್ಟಿದ್ದಾರೆ, ಆದ್ದರಿಂದ ನಾವು ಇದೇ ಮಾರ್ಗದಲ್ಲಿ ಹೋಗಬೇಕು ಅನ್ನೋದು ಅದು ವೇದಕ್ಕಾಗಲಿ ಉಪನಿಷತ್ತಿಗಾಗಲಿ ಯಾವುದಕ್ಕೆ ಆಗಲಿ ಅದು ಅಪ್ಲೈ ಆಗಬಾರ್ದು ರೀ, ಅದು ಅಪ್ಲೈ ಆಗಬಾರ್ದು.
ಅದನ್ನು ಮಾಡ್ರಿ, ನಿಮಗೆ ಸಮಯ ಸಿಕ್ಕಾಪಟ್ಟೆ ಇರುತ್ತೆ. ಅದು ಏನಿದೆ, ನಿಮಗೆ ಸಮಯ ಸಿಕ್ಕಾಪಟ್ಟೆ ಇರುತ್ತೆ.
ಈಗ ಎಲ್ಲವೂ
ಆಮೇಲೆ ಏನಾಗಿದೆ, ಇದರಲ್ಲಿ ಕಮ್ಯುನಿಸ್ಟರು ಸೇರಿದ್ದಾರೆ. ಈ ಬಸವ ತಾಲಿಬಾನಿಗಳ ಜೊತೆ ಕಮ್ಯುನಿಸ್ಟರು ಸೇರಿದ್ದಾರೆ.
ಬಸವ
ನಮ್ಮಲ್ಲಿ
ತಾಲಿಬಾನಿಗಳು ಅಂದರೆ ಬಸವ ತಾಲಿಬಾನಿ,
ಬಸವಣ್ಣ, ಇದೊಂದು ಹೊಸ ಶಬ್ದ ತಮಗೆ.
ಹೌದು.
ಬಸವಣ್ಣವ್ರ ತತ್ವವನ್ನು ಹೇಳುವಂಥವ್ರು ನಾವು ಇದ್ದೀವಿ, ಬದುಕುವಂಥವ್ರು ನಾವು ಇದ್ದೀವಿ.
ಹ್ಞೂ
ನಾವು ಬಸವಣ್ಣವ್ರ ತತ್ವಗಳನ್ನೇ ಹೇಳುವವರು, ಅದನ್ನೇ ಬದುಕುವವರು. ಕಾಯಕ, ಪೂಜೆ, ದಾಸೋಹ, ಆಮೇಲೆ ಉಳಿದ ಎಲ್ಲ ಪಂಚಾಚಾರಗಳಾಗಿರಲಿ, ಇವನ್ನೆಲ್ಲ ಪಾಲಿಸ್ಕೊಂಡು ಹೋಗುವಂಥವ್ರು ಸಾಕಷ್ಟು ಜನ ಇದ್ದಾರೆ. ಈಗೇನಾಗಿದೆ, ರೆಡಿಕಲೈಸೇಷನ್ ಮಾಡುವಂಥವ್ರು ಕೆಲವು ಜನರು ಬಂದರು. ಅದರಲ್ಲಿ ಈ ಬಸವ ತಾಲಿಬಾನಿಗಳಂತ ಕೆಲವು ಜನ ಬಂದಿದ್ದಾರೆ.
ಹ್ಞೂ
ये बड़ी अच्छी बात कही आप।
ಇವರು ಅದು ಸ್ವತಂತ್ರ ಧರ್ಮನೇ ಇತ್ತು, ಬಸವಣ್ಣವರು ಹಾಗೆ ಹೇಳಿದ್ದಾರೆ, ಹೀಗೆ ಹೇಳಿದ್ದಾರೆ, ಅದು ಮಾಡಿದ್ದಾರೆ, ಇದು ಮಾಡಿ, ಏನೂ ಹೇಳಿಲ್ಲ ಬಸವಣ್ಣವ್ರು.
ಈ ಜನಿವಾರ ಕಿತ್ತು ಹಾಕಿ ಹೋದ್ಮೇಲೆ ಮತ್ತಿನ್ನೇನು ಅದು ವೈದಿಕರ ಜೊತೆಗೆ ಸಂಬಂಧ ಅಂತ ಹಂಗೆ ಅಲ್ವಾ ಸರ್?
ಯಾವುದನ್ನು
ಹಾಗೆ ಅಲ್ವಾ?
ಹೌದು, ಸರಿ ಸರಿ. ಇದು
ಎಸ್ ಎಸ್, ನೋಡಿ ಅವ್ರು ಹೇಳ್ತಾರೆ.
ಒಂದು ಪ್ರಾಸಂಗಿಕ ಒಂದು ಪ್ರಸಂಗ ಬಂದಿರಬೇಕಷ್ಟೆ.
ಇಲ್ಲ.
ಆಮೇಲೆ ಒಬ್ಬ ಮನುಷ್ಯ ಪ್ರತಿ ದಿವಸ ಬದಲಾವಣೆ ಆಗ್ತಾ ಇರ್ತಾನೆ.
ಹ್ಞೂ
ಬೆಳಗಿದ್ದಂಥ ವಿಚಾರ ಸಾಯಂಕಾಲ ಇರೋದಿಲ್ಲ, ಸಾಯಂಕಾಲದ ವಿಚಾರ ನಾಳೆಗೆ ಇರೋದಿಲ್ಲ, ಬದಲಾಗ್ತಾ ಇರ್ತಾನೆ. ಅದನ್ನು ಭಾಳ ಇಟ್ಕೊಂಡು ಹೋಗಬಾರ್ದು. ಒಟ್ಟು ಬಸವಣ್ಣವರು ಒಬ್ಬರು ದಾರ್ಶನಿಕರು, ಒಬ್ಬ ದಾರ್ಶನಿಕರು.
ಎಸ್,
ಅವರ ವಚನ ಸಾಹಿತ್ಯದಲ್ಲಿ ಅವ್ರು ಎಲ್ಲಿಯೂ ಹೇಳ್ಕೊಂಡಿಲ್ಲ ನಾನೊಂದು ಧರ್ಮ ಕಟ್ತೀನಿ ಅಂತ.
ಹ್ಞೂ
ಅವರ ವಚನದಲ್ಲಿ ಎಲ್ಲಿಯೂ ಸಹಿತ ನಾನು ಇದೊಂದು ಧರ್ಮ ಕಟ್ಟಿದ್ದೀನಿ, ಕಟ್ತೀನಿ ಅಂತ ಹೇಳ್ಕೊಂಡಿಲ್ಲ. ನಾವು ಯಾಕೆ ಅದನ್ನು ಜೋತಾಡೋದು, ಅದನ್ನು ಜಗ್ಗಾಡೋದು ಯಾಕೆ, ಏನು ಕೆಲಸ ಇದೆ? ಆಮೇಲೆ ಎಲ್ಲಿ ಒಂದು ವಚನಗಳಲ್ಲಿಯೂ ಸಹಿತ ಕುಂಕುಮ ಹಚ್ಕೋಬಾರ್ದು, ಬರೀ ಭಸ್ಮನ ಹಚ್ಕೋಬೇಕಂತ ಎಲ್ಲಿ ಹೇಳಿಲ್ಲ.
Hands up to you sir, hands up to you. ಯಾರು ಮಾಡಕ್ ಸಾಧ್ಯ ಆಗಲ್ಲ. ಯಾವನ ಇದ್ದಾನಂತಲ್ಲಿ ರಾಜ್ಯದಲ್ಲಿಲ್ಲ, ದೇಶದಲ್ಲಿಲ್ಲ.